ಏನು CM ವಿರುದ್ಧ ಒಂದು ಆರೋಪ ಮಾಡಿದ್ದಾರೆ, ಐಷಾರಾಮಿ ವಿಮಾನದಲ್ಲಿ ಐಷಾರಾಮಿ ವಿಮಾನದಲ್ಲಿ ಮೋಜು ಮಸ್ತಿ ಮಾಡ್ತಿದ್ದಾರೆ ಅಂತ.
ಏನು ಹಾಂ ನೋಡ್ರಿ, ಒಬ್ಬ ಮುಖ್ಯಮಂತ್ರಿಗಳು ಹಿಂದ್ಲಿಂದನೂ ಎಮರ್ಜೆನ್ಸಿ ಇದ್ದಾಗ ಉಪಯೋಗಿಸಿರ್ತಕ್ಕಂಥದ್ದು ಗೊತ್ತು. ಅವರೂ ಬಸವರಾಜ ಬೊಮ್ಮಾಯಿ ಉಪಯೋಗಿಸಿಲ್ವಂತ ಯಡಿಯೂರಪ್ಪನವ್ರು ಎಷ್ಟು ಸಾರಿ ಓಡಾಡಿದ್ದಾರೆ ಅನ್ನೋದನ್ನು ಮಾಹಿತಿಯನ್ನು ನೀವೇ ತಗೋಬೋದಲ್ಲ, ತಗೊಂಡು ಬಿಡುಗಡೆ ಮಾಡಿದ್ರೆ ಗೊತ್ತಾಗುತ್ತೆ ಅವರೆಷ್ಟು ಇವರೆಷ್ಟು ಅಂತ. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಮುಖ್ಯಮಂತ್ರಿಗಳು ಎಲ್ಲರೂ ರಿಕ್ವೆಸ್ಟ್ ಮಾಡೋದು, ಸಾರ್ವಜನಿಕರಾಗಲಿ, ಮಾಧ್ಯಮ ಸ್ನೇಹಿತರಾಗಲಿ, ನಾವುಗಳಾಗಲಿ, ಅವ್ರು ರೋಡಲ್ಲಿ ಬಂದರೆ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಅನ್ನೋ ದೃಷ್ಟಿ ಮತ್ತು ಟೈಮ್ ಫ್ಯಾಕ್ಟ್ರು ಎಲ್ಲವೂ ಸೇರುತ್ತೆ ಒಬ್ಬ ಮುಖ್ಯಮಂತ್ರಿ. ಅದರಿಂದ ಅವರು ಅನಾವಶ್ಯಕವಾಗಿ ಟೀಕೆ ಮಾಡಿ, ಏನು ಟೀಕೆ ಸಿಕ್ಕದಾಗ ಟೀಕೆ ಮಾಡ್ತೀನಿ ಅನ್ನೋರಿಗೆ ಏನು ಮಾಡೋಕ್ಕಾಗತ್ತೆ ಬಿಡಿ. ನಮ್ಮ ಮುಖ್ಯಮಂತ್ರಿಗಿಂತನೂ ಸರಳವಾಗಿ ಕಡಿಮೆ ಖರ್ಚಿನಲ್ಲಿ ಕಡಿಮೆ
ಅಂದ್ರೆ ಬರ
ಬ್ಯಾಲೆನ್ಸ್ ಆಗೋರು.
ವ್ಯಯದಲ್ಲಿ ಮಾಡೋರಿದ್ದಾರಾ ಬಿಡಿ. ಅವ್ರ ಬಗ್ಗೆ ಪಾಪ ಆ ಯಾರೋ ಇವ್ರು ಹೇಳಿದ್ರು ಜನ ಯಾರು ಕೇಳೋಕ್ಕೆ ರೆಡಿ ಇಲ್ಲ. Siddaramaiah ನವ್ರು ಹಾಗೆ ಹೀಗೆ ಅಂತ ಹೇಳಿದ್ರೆ ಯಾರೂ ಜನ ಕೇಳೋಕ್ಕೆ ರೆಡಿ ಇಲ್ಲ ಬಿಡಿ.
ಅಂದ್ರೆ ಸರ್, ಬರ ಪರಿಹಾರ ಕೇಳಕ್ಕೋಗಿ ಈ ರೀತಿಯಾದ ಐಷಾರಾಮಿ ಬೇಕಿತ್ತಾ ಅಂತ ಟೀಕೆ ಮಾಡ್ತಾರೆ.
ಐಷಾರಾಮಿ ಏನು ಮಾಡೋಕ್ಕೆ ಬಂದಿಲ್ಲ ಅವರು. ಅವರು ಕರ್ನಾಟಕ ಭವನದಲ್ಲೇ ಉಳ್ಕೊಂಡಿರೋದು, ಅದೇನು ಸೆವೆನ್ ಸ್ಟಾರ್ ಹೋಟ್ಲಲ್ಲಿ ಮಲಗಿಲ್ಲ. ಸೊ ಅವ್ರು ಮಾತು ಮಾತಾಡ್ಕೊಳ್ಳಿ ಬಿಡಿ. ಬಿ ಜೆ ಪಿಯವ್ರಿಗೆ ಪಾಪ ಚುನಾವಣೆ ಹತ್ರ ಬಂದಿದ್ದಾರೆ, ಮೋದಿಯವರು ಟಾಸ್ಕ್ ಕೊಟ್ಟಿದ್ದಾರೆ, ಪಾಪ ನೋಡ್ತಾ ಇಲ್ವಾ ಜನತಾದಳದವರು ಹತ್ರ ಪಾಪ ಹೆಂಗೆ ನಿಂತವ್ರೆ ಅಂತ ಮೋದಿಯವರು. ಅವ್ರ ಕಷ್ಟ ಅವ್ರಿಗೆ ಪಾಪ, ಅವ್ರು ಅಷ್ಟು ಹೇಳ್ಬೇಡ ಅಂತ ನೀವು ನಾವು ಯಾಕೆ ಚರ್ಚೆ ಮಾಡೋದು ಬಿಡಿ.
ನಿಮ್ಮ ಹಳೆ ಸ್ನೇಹಿತರು ತುಂಬ ಖುಷಿಯಾಗಿದ್ದಾರೆ ಸರ್, ಏನೋ ಮೋದಿ ಭೇಟಿ ಆದಮೇಲೆ ಏನಾಗ್ತದೆ ಸರ್?
ಹ್ಞೂ ಭಾಳ ಖುಷಿಯಾಗವ್ರೆ. ನೋಡಿ ನೋಡಿದೆ ಮೋದಿಯವ್ರು ಭೇಟಿ ಆದಮೇಲೆ ತುಂಬ ಖುಷಿಯಾಗವ್ರೆ. ಸೊ ಮೋದಿಯವ್ರಿಗೆ ಇವರು ಅನಿವಾರ್ಯನೋ, ಇವ್ರಿಗೆ ಮೋದಿಯವರು ಅನಿವಾರ್ಯನೋ ಎಲ್ಲ ಫೆಬ್ರವರಿ ಹದಿನಾರು ಹದಿನೈದು ತಾರೀಕು ರಿಸಲ್ಟ್ ಬಂದಮೇಲೆ ಗೊತ್ತಾಗುತ್ತೆ.
ಕುಟುಂಬ ಸಮೇತರಾಗಿದ್ದಾರೆ.
ಇಪ್ಪತ್ತೆಂಟು ಕೋಟಿ.